Hi guys, welcome to my channel Padmashree helpful. ಇವತ್ತು ನಾನು ತೋರಿಸ್ಕೊಡೋ ಡ್ರಿಂಕಲ್ಲಿ ನೀವು ಸ್ಕಿನ್ ಗ್ಲೋ ಮಾಡ್ಕೊಬೋದು, ಏರ್ ಫಾಲ್ ಕಂಟ್ರೋಲ್ ಮಾಡ್ಕೊಬೋದು, ಹಾಗೆ ಡೈಜೆಷನ್ನ ಇಂಪ್ರೂವ್ ಮಾಡ್ಕೊಬೋದು, ಹಾಗೆ ಫಟಾಫಟ್ ಅಂತ ಫ್ಯಾಟ್ ಕೂಡ ರೆಡ್ಯೂಸ್ ಮಾಡ್ಕೊಂಬಿಡ್ಬೋದು. ಓವರಾಲ್ ಆಗಿ ಬಾಡಿ ಡಿಟಾಕ್ಸಿಫೈ ಕೂಡ ಮಾಡ್ಕೊಂಬಿಡಬಹುದು. ಸೊ ಈ ಡ್ರಿಂಕಿಗೆ ಏನೇನು ಬೇಕು, ಈ ಡ್ರಿಂಕ್ನ ಯಾವಾಗ ತೊಗೊಬೇಕು ಎಲ್ಲದನ್ನು ತಿಳ್ಕೊಂಬರೋಕ್ಕೆ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಕಾಣಿಸ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಉಚಿತವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನೀವು ಹೆಲ್ತಿ ವಿಡಿಯೋಸ್ ಬೆನಿಫಿಟ್ನ ಪಡ್ಕೋಬಹುದು, ಹಾಗೆ ಹೆಲ್ತಿಯಾಗಿ ಲೈಫ್ ಲೀಡ್ ಮಾಡಬಹುದು. ಸೊ ಬನ್ನಿ ಗೈಸ್, ಈ ಡ್ರಿಂಕಿಗೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಕುಕುಂಬರ್. ಇದು ಬಾಡಿನ ಹೈಡ್ರೇಟ್ ಆಗಿಟ್ಟಿರುತ್ತೆ, ಹಾಗೆ fat loss ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನೆಕ್ಸ್ಟ್ ಗೂಸ್ಬೆರಿ, ಇದು ನಮ್ಮ ಸ್ಕಿನ್ನ ಬೆಟರ್ ಗ್ಲೋ ಮಾಡುತ್ತೆ, ಹಾಗೆ ಏರ್ ಫಾಲ್ ಕಂಟ್ರೋಲ್ ಮಾಡುತ್ತೆ, ನಮಗೆ ಹೇರ್ ಬೆಳೆಯೋಕ್ಕೆ ಕೂಡ ಸಪೋರ್ಟ್ ಮಾಡುತ್ತೆ, ಹಾಗೆ ನಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟ್ ಶುಂಠಿ, ಜಿಂಜರ್, ಇದು ಕೂಡ ಅಷ್ಟೇ ನಮ್ಮ ಫ್ಯಾಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ, ಹಾಗೆ ಡೈಜೆಷನ್ ಪವರ್ನ ಇಂಪ್ರೂವ್ ಮಾಡುತ್ತೆ. ನೆಕ್ಸ್ಟ್ ಕರಿ ಲೀಫ್. ಈ ಕರಿ ಲೀವ್ಸ್ ಬಂದು ನಮಗೆ ಏಜ್ ಆದರೂ ಕೂಡ ಹೇರ್ಸು ಬ್ಲ್ಯಾಕ್ ಆಗೇ ಇರಲಿಕ್ಕೆ ಸಪೋರ್ಟ್ ಮಾಡುತ್ತೆ. ಅಂದರೆ ಇವಾಗ ಏಜ್ ಆದ ತಕ್ಷಣ ಗ್ರೇ ಹೇರ್ಸು, ವೈಟ್ ಈ ರೀತಿ ಬರ್ತಾ ಇರುತ್ತೆ ಅಲ್ಲ, ಇದೆಲ್ಲನೂ ನಿಮಗೆ ಕಂಟ್ರೋಲ್ ಆಗುತ್ತೆ. ಬ್ಲ್ಯಾಕ್ ಆಗಿ ತಿಕ್ಕಾಗಿ ಹೇರ್ ಗ್ರೋತ್ ಆಗುತ್ತೆ, ಹಾಗೆ ಹೇರ್ ಫಾಲ್ ಆಗೋದು ಕೂಡ ಕಂಟ್ರೋಲ್ ಆಗುತ್ತೆ, ಹಾಗೆ ಫ್ಯಾಟ್ ಕೂಡ ರಿಡ್ಯೂಸ್ ಆಗುತ್ತೆ. ನೆಕ್ಸ್ಟ್ ಪುದೀನ. ಪುದೀನ ಲೀವ್ಸ್ ಬಂದು ಯಾವಾಗೂ ಫ್ರೆಶ್ ಆಗಿ ಇಡುತ್ತೆ, ಹಾಗೆ ಬ್ರೀತಿಂಗ್ ಸ್ಮೆಲ್ ಬರದೇ ಇರೋ ಥರ ಕೂಡ ಕಾಪಾಡ್ಕುತ್ತೆ. ಇನ್ನು ಜೀರಾ ಹಾಗೆ ಪೆಪ್ಪರ್, ಇದು ನಮ್ಮ ಡೈಜೆಷನ್ ಪವರ್ನ ಇಂಪ್ರೂವ್ ಮಾಡುತ್ತೆ, ಹಾಗೆ ಬಾಡಿಲಿ ಇರೋ ಫ್ಯಾಟ್ನ ರೆಡ್ಯೂಸ್ ಮಾಡುತ್ತೆ, ಹಾಗೆ ನಮ್ಮ ಜ್ಯೂಸ್ಗೆ ಬೆಟರ್ ಟೇಸ್ಟ್ ಕೂಡ ಕೊಡುತ್ತೆ. ಇಷ್ಟೇ, ಇದಿಷ್ಟನ್ನು ಮಿಕ್ಸ್ ಮಾಡಿ ನಾವು ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಗ್ರೈಂಡ್ ಮಾಡಿಕೊಂಡು ಇದನ್ನು ಹಾಗೆ ಆದರೂ ಕುಡಿಬೋದು, ಹಾಗೆ ಕುಡಿಲಿಕ್ಕಾಗಲ್ಲ ಅಂದರೆ ಫಿಲ್ಟರ್ ಮಾಡ್ಕೊಂಡು ಕೂಡ ಕುಡಿಬಹುದು. ಟೇಸ್ಟ್ಗೆ ಇದು ಕುಡಿಯೋಕ್ಕೆ ಆಗ್ತಾ ಇಲ್ಲ ಅನ್ನೋಂಥವ್ರು ಪಿಂಚ್ ಆಫ್ ಪಿಂಕ್ ಸಾಲ್ಟ್ನ ಯೂಸ್ ಮಾಡ್ಕೊಬೇಕಾಗತ್ತೆ. ಇಷ್ಟೇ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಇದ್ದರೆ ನಮ್ಮ ಡ್ರಿಂಕ್ ರೆಡಿ ಆಯಿತು. ಈ ಒಂದು ಡ್ರಿಂಕ್ನ ಕುಡ್ಕೊಂಡು ನಾನಾರು ರೀತಿ ಹೆಲ್ತ್ ಬೆನಿಫಿಟ್ಸ್ನ ನಾವು ಪಡ್ಕೊಬಹುದು. Skin, hair, digestion, fat loss, body hydrate, ಇಷ್ಟೆಲ್ಲ ಬೆನಿಫಿಟ್ಸು ಜಸ್ಟ್ ಒಂದೇ ಒಂದು ಡ್ರಿಂಕಲ್ಲಿ ನೀವು ಪಡ್ಕೊಬಹುದು. ಇದನ್ನು ಪ್ರತಿದಿನ ಯೂಸ್ ಮಾಡೋದ್ರಿಂದ ಒಂದೇ ದಿನದಲ್ಲಿ ವ್ಯತ್ಯಾಸ ಗೊತ್ತಾಗತ್ತೆ. ನೀವು ಕುಡಿದ ದಿನದಲ್ಲೇ ನಿಮ್ಮ ಹಂಡ್ರೆಡ್ ಗ್ರಾಮ್ಸಿಂದ ಒನ್ ಕೆ ಜಿ ವೆಯ್ಟು ಹೋಗೋದನ್ನು ನೀವು ನೋಡಬಹುದು ಒಂದೇ ದಿನದಲ್ಲಿ. ಹೌದಾ ಮೇಡಮ್, ಇಷ್ಟೊಂದು ಪವರ್ ಇದೆಯಾ ಈ ಜ್ಯೂಸ್ಗೆ ಅಂತ ಕೇಳ್ತೀರಾ? ಹಂಡ್ರೆಡ್ ಪರ್ಸೆಂಟ್ ಇಷ್ಟೊಂದು ಪವರ್ ಇದೆ ಈ ಜ್ಯೂಸ್ಗೆ. ನೀವು ಕುಡ್ದಿದ್ದ ದಿನನೇ ಬಾಡಿಲಿ ವೇರಿಯೇಷನ್ ನಿಮಗೆ ಗೊತ್ತಾಗೋಗುತ್ತೆ. ಸೊ ಇದನ್ನು ಯಾರ್ಯಾರು ಕುಡಿಬೇಕು, ಯಾವಾಗ ಕುಡಿಬೇಕು ಅಂತ ನಾನು ವಿಡಿಯೋ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಹೊಟ್ಟೆ ತುಂಬ ತಿಂತ ತಿಂತ ನಿಮ್ಮ ಮನೆಯಲ್ಲೇ ಇದ್ಕೊಂಡು ತೂಕನ ಹೇಗೆ ಕಡಿಮೆ ಮಾಡ್ಕೋಬೋದು ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ.
ಇವ್ರು ನನ್ನ ಕ್ಲೈಂಟ್. ಸೊ ಜಸ್ಟ್ ತರ್ಟಿ ಡೇಸಲ್ಲಿ ಎಷ್ಟು ರಿಸಲ್ಟ್ನ ಪಡ್ಕೊಂಡಿದ್ದಾರೆ ನೀವೇ ಕೇಳ್ಕೊಂಬನ್ನಿ ಗೈಸ್.
ಹಲೋ
ಹಲೋ ಶಿವಲೀಲಾ.
ಹಾಂ ಮೇಡಮ್, ಹೇಳಿ ಮೇಡಮ್.
ಹಾಂ, ಕೇಳಿಸ್ತಾ ಇದೆಯಪ್ಪ?
ಹಾಂ ಮೇಡಮ್, ಕೇಳಿಸ್ತಾ ಇದೆ, ಹೇಳಿ.
ಓಕೆ, ಹೇಗಿದ್ದೀರಾ ಶಿವಲೀಲಾ?
ಹಾಂ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್. ನೀವು ಹೇಗಿದ್ದೀರಾ ಮೇಡಮ್?
ಹಾಂ, ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಶಿವಲೀಲಾ, ನೀವು ನಮ್ಮ diet plan ತಗೊಂಡಿದ್ದೀರಾ ಅಲ್ವಾ?
ಹೌದು ಮೇಡಮ್.
ಎಷ್ಟು ವೆಯ್ಟ್ ರೆಡ್ಯೂಸ್ ಆಗಿದೆ?
ಹಾಂ ಮೇಡಮ್, ಎಂಟು ಕೆ ಜಿ ಕಡಿಮೆ ಆಗಿದೆ ಮೇಡಮ್.
ಎಂಟು ಕೆ ಜಿ ಅನ್ಕೊಂಡಿದ್ದೀರಾ ನೀವು ಎಂಟು ಕೆ ಜಿ weight loss ಆಗಿದೆ?
ಹೌದು. ಅಯ್ಯೋ ಇಲ್ಲ ಮೇಡಮ್, ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ನಾನು.
ಓಕೆ, ಇವಾಗ ಖುಷಿ ಕೊಡ್ತಾ ಇದ್ದೀವಿ.
ತುಂಬ ಖುಷಿ ಆಗ್ತಾ ಇದೆ.
ಓಕೆ, ತುಂಬ ಖುಷಿ ಆಗ್ತಿದೆಯಾ?
ಹ್ಞೂ ಹೌದು ಮೇಡಮ್, ನಾನು ಸುಮಾರೆಲ್ಲ ಬೇರೆ ಬೇರೆ ಎಲ್ಲ ಟ್ರೈ ಮಾಡಿದೆ, ಮನೇಲಿ ಟ್ರೆಡ್ಮಿಲ್ ತರಿಸ್ಕೊಂಡೆ, ಎಲ್ಲನೂ ಮಾಡಿದೆ. ಬಟ್ ಎಲ್ಲಿ weight loss ಏನು ಆಗಲಿಲ್ಲ ನನಗೆ. ಅದ್ರ ಬದಲು ನಿರಾಶೆನೇ ಜಾಸ್ತಿ ಆಗ್ತಾ ಇತ್ತು.
ಓಕೆ
ಅದಕ್ಕೆ ಫೈನಲಾಗಿ ಇದೊಂದು ನಿಮ್ಮದು ತುಂಬ ನೋಡ್ತಾ ಇದ್ದೆ ನಾನು, ವಾಟ್ಸಪ್ಪಲ್ಲಿ ಸ್ಟೇಟಸ್ ಎಲ್ಲ ಹಾಕ್ತಾ ಇದ್ರಲ್ಲ, ಅದು ನೋಡ್ತಾ ಇದ್ದೆ.
ಓಕೆ
ಆಮೇಲೆ ಇದು ನೀವು ಬೇರೆಯವ್ರ ಜೊತೆ weight loss ಆಗಿರೋರ ಜೊತೆ ಮಾತಾಡ್ತಾ ಇದ್ರಲ್ಲ, ಅದೆಲ್ಲ ಕೇಳ್ಕೊತಾ ಇದ್ದೆ. ಸೊ ಹಾಗಾಗಿ ನೋಡೋಣ, ಇದೊಂದು ಫೈನಲಾಗಿ ಟ್ರೈ ಮಾಡೋಣ, ಇಲ್ಲ ಅಂದರೆ ಬೇಡ ಬೇಡ ಬಿಟ್ಟೇ ಬಿಡೋಣ, ಇದ್ದಂಗೆ ಇರಲಿ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೆ.
ಓಕೆ ಓಕೆ.
ಬಟ್ ಟ್ರೈ ಮಾಡಿದ್ದಕ್ಕೂ ಬೆನಿಫಿಟ್ ಸಿಕ್ತು ಮೇಡಮ್ ನನಗೆ.
<laughs> ಎಷ್ಟು ದಿನದಲ್ಲಿ ಏಯ್ಟ್ ಕೆ ಜಿಸ್ ರೆಡ್ಯೂಸ್ ಮಾಡ್ಕೊಂಡಿದ್ದೀರಾ?
ಸೊ ಮೇಡಮ್, ಫಿಫ್ಟೀನ್ ಅಥವಾ ಟ್ವೆಂಟಿ ಡೇಸ್ ಇರ್ಬೋದು ಮೇಡಮ್. ಅದು ಸ್ವಲ್ಪ ಲೇ ಚಾರ್ಟು ಸಿಕ್ಕಿದ್ದು ಲೇಟು ನನಗೆ, ಹಾಗಾಗಿ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಆಗಿದೆ ಮೇಡಮ್, ಕಡಿಮೆ ಆಗಿದೆ.
ಓಕೆ, ಹದಿನೈದು ಇಪ್ಪತ್ತು ದಿವಸದಲ್ಲೇ ಎಂಟು ಕೆ ಜಿವರೆಗೂ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಹೌ ಹೌದು ಹೌದು madam.
Okay okay, very good. ಹೇಗೆ ಅನ್ನಿಸ್ತಾ ಇದೆಪ್ಪ ನಿಮಗೆ? ಅಂದರೆ ನ್ಯಾಚುರಲ್ ಆಗಿ ಇಷ್ಟು ರೆಡ್ಯೂಸ್ ಮಾಡ್ಕೊತೀನಿ ಅಂತ ಅನ್ಕೊಂಡಿದ್ರಾ?
ಇಲ್ಲ ಇಲ್ಲ ಮೇಡಮ್, ಅದಕ್ಕೆ ಟ್ಯಾಬ್ಲೆಟ್ಸು ಮೆಡಿಸನ್ನು ಅದು ಇದು ಏನಾದರೂ ಇರ್ಬೋದು ಅಂತ ಅಂದ್ಕೊಂಡೆ ನಾನು ಸ್ಟಾರ್ಟಿಂಗು. ಬಟ್ ಇದು ಏನಿಲ್ಲ ಮೇಡಮ್, ಆರಾಮಾಗಿ ತಿಂದ್ಕೊಂಡು ಉಣ್ಕೊಂಡು.
ಓಕೆ.
ನನಗೆ ಇನ್ನೊಂದು ಏನಂದರೆ ಊಟ ಚೆನ್ನಾಗಿ ತಿನ್ನಬೇಕು. ಚೆನ್ನಾಗಂದರೆ ಟೈಮ್ ಸರಿ ತಿಂದಿಲ್ಲ ಅಂದರೆ ನಂಗೆ ಸ್ವಲ್ಪ ಸುಸ್ತು, ತಲೆ ಸುತ್ತು ಬರೋದು, ಆ ಥರ ಎಲ್ಲ ಆಗೋದು ಮುಂಚೆ ನನಗೆ. ಬಟ್ ಇದು ನನಗೆ ಆ ಥರ ಏನು ಅನ್ನಿಸ್ಲಿಲ್ಲ ಡಯಟ್ ಪ್ಲ್ಯಾನಲ್ಲಿ, ಆರಾಮಾಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ ಮೇಡಮ್ ಇದು.
Okay, good. So ಎಲ್ಲ ತಿನ್ಕೊಂಡು ತಿನ್ಕೊಂಡಲ್ವಾ ನೀವು ರೆಡ್ಯೂಸ್ ಮಾಡ್ಕೊಂಡಿರೋದು?
ಹೌದು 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 ಮೇಡಮ್, ಎಲ್ಲ ತಿಂದ್ಕೊಂಡೆ ಆರಾಮಾಗಿ weight loss ಮಾಡ್ಕೊಂಡಿದ್ದೀನಿ.
Okay, good. So ನೀವು
ನಮ್ಮ ಮನೆಯವರು ತುಂಬ ಆಡ್ಕೊತಾ ಇದ್ದರು, ಎಷ್ಟು ದಪ್ಪ ಇದೀಯಾ ಡುಮ್ಮಿ ಪರ್ವತ ನೀನು, ಹಾಗೆ ಹೀಗೆ ಅಂತ ತುಂಬ ರೇಗ ರೇಗಿಸೋರು ನನಗೆ.
ಓಕೆ ಓಕೆ
ನನಗೇನು ಮಾಡೋದಪ್ಪ, ಎಷ್ಟು ಏನು ಟ್ರೈ ಮಾಡಿದ್ರು ಆಗ್ತಾ ಇಲ್ವಲ್ಲ, ಏನು ಮಾಡೋದು, ಫೈನಲಾಗಿ ಇದೊಂದು ಟ್ರೈ ಮಾಡಿಬಿಡೋಣ ಮೇಡಮ್ ಹೇಳ್ದಂಗೆ ಅಂದ್ಕೊಂಡು ಮಾಡಿದೆ. ಬಟ್ ನನಗೆ ರಿಸಲ್ಟ್ ಬಂತು. ನಮ್ಮ ಮನೆಯವರು ಅದೇ ಹೇಳ್ತಾ ಇರ್ತಾರೆ, ಏ ಪರವಾಗಿಲ್ಲ ಕಣೆ, ತುಂಬ ಸಣ್ಣ ಆಗಿದ್ದೀಯ, ಒಂಚೂರು ಹೊಟ್ಟೆ ಇದೆ, ಅದೊಂಚೂರು ಕರ್ಸ್ಕೊಂಬಿಟ್ರೆ ಚೆನ್ನಾಗಿ ಕಾಣಿಸ್ತೀಯ ನೀನು ಅಂತ.
<laughs> ಓಕೆ, ನಿಮಗೆ ಬ್ಯಾಕ್ ಪೇನ್ ಹಾಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದೆಲ್ಲ ಇತ್ತಲ್ವಪ್ಪ?
ಇಲ್ಲ ಮೇಡಮ್, ಎಲ್ಲ ಹಾಂ ಇಲ್ಲ, ಕಡಿಮೆ ಆಗಿದೆ ಮೇಡಮ್. ಬ್ಯಾಕ್ ಪೇನ್ ನನಗೆ ಒಂಚೂರು ಒಂದು ಒನ್ ಅವರ್ ಅಥವಾ ಟೂ ಅವರ್ಸ್ ಕಂಟಿನ್ಯೂ ಕೂತ್ಕೊಂಡ್ಬಿಟ್ರೆ ನಂಗೆ ಸಿಕ್ಕಾಪಟ್ಟೆ ಬೆನ್ನು ಬ್ಯಾಕ್ ಪೇನ್ ಬಂದ್ಬಿಡೋದು.
ಓಕೆ.
ಬಟ್ ಇವಾಗ ಆರಾಮಾಗಿ ಕೆಲಸ ಎಲ್ಲ ಮಾಡ್ತೀನಿ. ಆಮೇಲೆ ಕಾನ್ಸ್ಟಿಪೇಷನ್ ಅದು ಯಾವುದೂ ಸಮಸ್ಯೆ ಇಲ್ಲ ಮೇಡಮ್ ಈಗ.
ಇವಾಗೆಲ್ಲಾನು ಕ್ಲಿಯರ್ ಆಗಿದೆಯಾ ಪೈಲ್ಸ್ ಇಶ್ಯೂಸ್ ಎಲ್ಲ?
ಹಾಂ ಮೇಡಮ್.
ಮತ್ತೆ ಇನ್ನೆಲ್ಲ ಏನೇನು ಚೇಂಜಸ್ ಆಗಿದೆಪ್ಪ ನಿಮಗೆ ನಮ್ಮ ಡಯಟ್ ಪ್ಲಾನಿಂದ?
ಹಾಂ ಹಾಂ ಮೇಡಮ್. ಫುಲ್ ಮೇಡಮ್ ಹೋಲ್ ನಾನು ಮುಂಚೆ ಅಂದ್ಕೊಂಡಿದ್ದು ಹೊಟ್ಟೆ ಒಂದು ಕರಗಿದ್ರೆ ಸಾಕು ಅಂದ್ಕೊಂಡೆ, ಬಟ್ ಕೈ, ಬೆನ್ನು, ತೊಡೆ ಹತ್ರ ಎಲ್ಲ ಫುಲ್ ಫುಲ್ ಬಾಡಿ ಎಲ್ಲ weight loss ಆಗಿದೆ ನನಗೆ.
ಓಕೆ.
ನಾನು ಹಳೆ ಡ್ರೆಸ್ ಎಲ್ಲ ಹಾಕೊಂಡಾಗ ತುಂಬ ಖುಷಿ ಅನಿಸುತ್ತೆ.
<laughs> ಹಳೇ ಡ್ರೆಸ್ ಎಲ್ಲ ಹಾಕ್ತಾ ಇದೀಯಾ? ಹಾಗಾದ್ರೆ ಟೆನ್ ಇಯರ್ ಓಲ್ಡಲ್ಲಿ ಹೆಂಗಿದ್ರು ಹಂಗಾಗ್ಬಿಟ್ಟಿದ್ದೀರಾ ಇವಾಗ.
ಹ್ಞೂ ಮೇಡಮ್.
<laughs> ಓಕೆ.
ನಾನು ಫಸ್ಟು ಅದು ಆ ಡ್ರೆಸ್ಸಸ್ ಎಲ್ಲ ಸ್ಟಿಚ್ ಮಾಡೋಕಾದ್ರೆ ಈಗ ಒಂದು ಎರಡು ಮೂರು ಡ್ರೆಸ್ ಹಾಗೆ ಇಟ್ಟಿದ್ದೀನಿ ಮೇಡಮ್. ಈ ದಪ್ಪ ಇದ್ದಾಗ ಸ್ಟಿಚ್ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ, ಸಣ್ಣ ಆದಮೇಲೆ ಸ್ಟಿಚ್ ಮಾಡ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ ಡ್ರೆಸ್ಸಸ್, ಮೆಟೀರಿಯಲ್ ಎಲ್ಲ ತೊಗೊಂಬಿಟ್ಟು.
ಓಕೆ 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 ಇವಾಗ ಆಲ್ಮೋಸ್ಟ್ ಸಣ್ಣ ಆಗೋಗಿದ್ದೀರಲ್ಲಪ್ಪ.
ಹ್ಞೂ ಮೇಡಮ್, ತುಂಬ ಎಂಟು ಕೆ ಜಿ ಲಾಸ್ ಅಂದರೆ ನಾನು ನಿಜ ನನಗೇನೆ ನಂಬೋಕ್ಕಾಗ್ತಾ ಇಲ್ಲ. ನಂಗೆ ಸ್ಟಾರ್ಟಿಂಗ್ ಒಂದು ತ್ರೀ ಡೇಸಲ್ಲೇ ನನಗೆ ಒಂಥರ ಲೈಟ್ ವೇಟ್ ಫೀಲ್ ಆಗ ಲೈಟಾಗಿ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು.
ಮ
ಮುಂಚೆ ನಾನು ಊಟ ಮಾಡಿದಾಗ ತುಂಬ ಹೆವಿ, ಓಡಾಡಬೇಕಂದ್ರೆ ತುಂಬ ಆಯಾಸ ಆಯಾಸ, ಅಂದರೆ ಉಸಿರು ಏದುಸಿರು ಬರುತ್ತಲ್ಲ ಮೇಡಮ್, ಹಾಂ ಹಾಂ ಅಂತೇಳಿ ಆ ಥರ ಎಲ್ಲ ಅನಿಸೋದು.
okay
ಈಗ ಒನ್ ಅವರ್ ವಾಕ್ ಮಾಡ್ತೀನಿ ಊಟ ಎಲ್ಲ ಆದಮೇಲೆ, ಅಷ್ಟು ಇದನ್ನೇ ಅನಿಸಲ್ಲ ನಂಗೆ, ಸುಸ್ತು ಆಯಾಸ ಅಂತ ಅನಿಸೋದೇ ಇಲ್ಲ ನನಗೆ.
okay
ಆರಾಮಾಗಿ ಇದು ಮಾಡ್ಕೊಂಡು ವಾಕ್ ಮಾಡ್ತೀನಿ, tired ಆಗಲ್ಲ.
okay ಓಕೆ ಓಕೆ ವೆರಿ ಗುಡ್.
ಹಾಂ
ನಾನು ಕೂಡ ನಿಮ್ಮ ಫೋಟೋಸ್ ನೋಡಿದೆ, ತುಂಬ ಫಿಟ್ ಆಗಿಬಿಟ್ಟಿದ್ದೀರಾ, ಹುಡುಗಿ ಥರ ಆಗೋಗಿದ್ದೀರಾ ಶ್ರೀಲೀಲಾ.
ಹೌದು ಹೌದು ಮೇಡಮ್. ಹ್ಞೂ ಮೇಡಮ್, ಇನ್ನೂ ಇನ್ನೊಂದು ಹತ್ತತ್ರ ಒಂದು ಐವತ್ತೈದು ಕೆ ಜಿವರೆಗೂ ಇದೆ ಮೇಡಮ್ ನನ್ನ ಟಾರ್ಗೆಟು. ಈಗ ಸಿಕ್ಸ್ಟಿ ಸೆವೆನ್ ಆಗಿದ್ದೀನಿ ಸೆವೆಂಟಿ ತ್ರೀಯಿಂದ.
ಹಂಡ್ರೆಡ್ ಪರ್ಸೆಂಟ್ ಇಳ್ದು ಬಿಡೋಣ, ಇಳ್ದು ಬಿಡೋಣ.
ಹಾಂ ಮೇಡಮ್, ಅಲ್ಲಿವರೆಗೂ ನಮ್ಮ ಮನೆಯವ್ರು ಜೀನ್ಸ್ ಪ್ಯಾಂಟ್ ಟಾಪ್ ಕೊಡಲ್ಲ ಅಂತ ಕೊಡಿಸಲ್ಲ ಅಂತ ಹೇಳಿದ್ದಾರೆ ಮೇಡಮ್.
ಜೀನ್ಸ್ ಪ್ಯಾಂಟ್ ಕೊಡ್ಸಲ್ಲ ಅಂತ ಹೇಳಿದಾರಾ?
ನಾನು ಹಾಕೇ ಇಲ್ಲ, ದಪ್ಪ ಇದ್ದೀನಿ ಅಂತ ಹೇಳ್ಬಿಟ್ಟು.
ಓಕೆ
ನೀನು ಸಣ್ಣ ಆದಮೇಲೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ಸಣ್ಣ ಆಗಬೇಕು ನಾನು. ಅದಕ್ಕೆ ಒಂದು ಐವತ್ತು ಕೆ ಜಿ ಐವತ್ತೈದು ಆದರೆ ನನ್ನ ಹೈಟಿಗೆ ಮೇಡಮ್ ಒಂದು ಫಿಫ್ಟಿ ಆದರೂ ಇರಬೇಕು.
ಓಕೆ
ಅಷ್ಟೊಂದು ತುಂಬ ಸಣ್ಣ ಆಗ್ಬಿಟ್ರೆ ಪೇಷಂಟ್ ಥರ ಕಾಣಿಸ್ತೀಯ, ಬೇಡ, ಒಂದು ಐವತ್ತೈದು ಇದ್ದರೆ ಸಾಕು ಲಾಸ್ಟು ಅಂತ ಹೇಳಿದ್ದಾರೆ.
ಫಿಫ್ಟಿ ಫೈವ್ ಅಷ್ಟೇ ಇರಬೇಕಪ್ಪ.
ಸೊ ಹ್ಞೂ ಮೇಡಮ್, ಇಲ್ಲ ನಾನು ಮಾರ್ನಿಂಗ್ ವಾಕ್ ಹೋಗ್ತಾ ಇದ್ದೆ, ಒಂದು ಗಾರ್ಡನಲ್ಲಿ ಹೋಗಿದ್ವಿ ನಾನು ನಮ್ಮ ಮನೆಯವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ವೇಟ್ ಚೆಕ್ ಮಾಡೋರು, ಆಮೇಲೆ ಹೈಟುಗೆ ಎಷ್ಟು ವೇಟ್ ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಚೆಕ್ ಮಾಡಿಸ್ತಾ ಇದ್ದರು. ಸೊ ಅವಾಗ ಚೆಕ್ ಮಾಡಿದಾಗ ನನ್ನ ಹೈಟಿಗೆ ಫಾರ್ಟಿ ಸೆವೆನ್ ಕೆ ಜಿ ಇರಬೇಕು ಅಂತ ಹೇಳಿದ್ರು.
ಓಕೆ.
ಆ್ಯಕ್ಚುಲಿ ನಾನು ಬಿಫೋರ್
ಇಲ್ಲ ಇಲ್ಲ, ಫಿಫ್ಟಿ ಫೈವ್ವರೆಗೂ ಇರ್ಬೋದಪ್ಪ ನೀವು ವೆಯ್ಟು.
ಹೌದಾ ಮೇಡಮ್?
ಹೌದು, ಫಿಫ್ಟಿ ಫೈವ್ವರೆಗೂ ಇದ್ದರೆ ಹೌದು, ಅದು ಬಿಲೋ ಐಡಿಯಲ್ ಫಿಟ್ ಇರುತ್ತೆ.
ಫೈವ್ ಪಾಯಿಂಟು ಹಾಂ ಹಾಂ
ಸೊ ನೀವು ಐಡಿಯಲ್ ಫಿಟ್ ಇದ್ದೀನಿ ಅಂದರೆ fifty five to forty eight ಒಳಗಡೆ ಇರಬೇಕಾಗತ್ತೆ ವೆಯ್ಟು.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಏಜ್ ಪ್ರಕಾರ ಕನ್ಸಿಡರ್ ಮಾಡಿದರೆ ನೀವು ಫಿಫ್ಟಿ ಫೈವ್ ಕೆ ಜಿಸ್ ಇರಬಹುದು ಹಂಡ್ರೆಡ್ ಪರ್ಸೆಂಟ್.
ಹ್ಞೂ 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 ಸರಿ ಸರಿ ಮೇಡಮ್.
ಯಾವುದೇ ರೀತಿ ಹೆಲ್ತ್ ಪ್ರಾಬ್ಲಮ್ಸ್ ಬರದೆ ಐಡಿಯಲ್ ಫಿಟ್ಟಾಗಿ ಇರಬಹುದು.
ಹಾಂ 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 ಸರಿ ಸರಿ ಮೇಡಮ್.
ಓಕೆ. ಸೊ ನೀವು fifty five ಆಗಿಬಿಟ್ರೆ ನೀವು ತುಂಬ ಚಿಕ್ಕ ಹುಡುಗಿ ಥರ ಕಾಣಿಸ್ಬಿಡ್ತೀರ.
Okay madam, okay.
ಆಲ್ಮೋಸ್ಟ್ ಇವಾಗಲೇ ಎಷ್ಟೋ ಚೇಂಜಸ್ ಆಗೋಗಿದೆ.
ಹ್ಞೂ ಮೇಡಮ್, ನಿಜವಾಗ್ಲೂ ಇವಾಗ ನನ್ನ ಮಗ ಆಯಿತು, ಮಗಳಾಯಿತು, ಅವ್ರು ನನಗೆ ಅಕ್ಕ ಅಣ್ಣನ ಥರ ಕಾಣಿಸ್ತಾರೆ, ನಾನು ಅವ್ರ ತಂಗಿ ಥರ ಕಾಣಿಸ್ಬೇಕು ಮೇಡಮ್.
<laughs> ಹೇಳ್ತಾ ಇದ್ದಾರಾ ಎಲ್ಲರೂ ನಿಮ್ಮನ್ನು ನೋಡಿರೋರು ಐಡೆಂಟಿಫೈ ಮಾಡ್ತಾ ಇದ್ದಾರಾ?
ಓ, ನನ್ನ ಮಗಳು ಮೊನ್ನೆ ಹೇಳ್ತಾ ಇದ್ಲು, ಅಮ್ಮ ನಿಮ್ಮ ಹೊಟ್ಟೆ ಎಷ್ಟು ದಪ್ಪ ಇತ್ತಮ್ಮ, ನಲ್ ಫಾರ್ಟಿ ಫೋರ್ ಇಂಚಸ್ ಇತ್ತು ಮೇಡಮ್ ನಂದು, ಈಗ Thirty seven ಆಗಿದೆ.
Okay. Very good, very good. <laughs>
ಹೊಟ್ಟೆ ತುಂಬ ಕಡಿಮೆ ಆಗಿದೆ. ಬಟ್ ನೋ ಹಂಗೆ ನೋಡಿದ್ರೆ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ, ಯಾಕಂದರೆ ಎಕ್ಸಸೈಸ್ ಮಾಡೋಕ್ಕೆ ಬೆಳಗ್ಗೆ ಆಫೀಸ್ಗೆ ಹೋಗಬೇಕು, ಕೆಲಸ ಅದು ಇದು ಮುಗಿಸ್ಕೊಂಡು ಸಿಗೋ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಎಕ್ಸಸೈಸ್ ಮಾಡ್ತಾ ಇದ್ದಿದ್ದು ಮೇಡಮ್ ನಾನು.
Okay.
ಅಷ್ಟರಲ್ಲೇ ಇಷ್ಟೊಂದು ಕಡಿಮೆ ಆಗಿದೆ.
ಶಿವಲೀಲಾ, ಹ್ಯಾಪಿನಾ ನೀವು ನಮ್ಮ ಡಯಟ್ ಪ್ಲಾನಿಂದ?
ಹ್ಞೂ. ಇಲ್ಲಿ ನಿಜ ಮೇಡಮ್, ನಿಜ ತುಂಬ ಖುಷಿಯಾಗಿದ್ದೀನಿ ನಾನಂತೂ.
ಓಕೆ.
ಈ ಇಷ್ಟು ರೆಡ್ಯೂಸ್ ಆಗಿದ್ದೀನಿ ಅಂದರೆ ಇನ್ನು ಫಿಫ್ಟಿ ಫೈವ್ ಕೆ ಜಿ ಆಗೋದ್ರಲ್ಲಿ ಡೌಟೇ ಇಲ್ಲ ಮೇಡಮ್, ಆರಾಮಾಗಿ ಮಾ ಆಗ್ಬೋದು.
<laughs> ಓಕೆ, ತಿನ್ಕೊಂಡು ತಿನ್ಕೊಂಡಲ್ವಾ ನೀವು ಇಷ್ಟು ರಿಸಲ್ಟ್ ಪಡ್ಕೊಂಡಿರೋದು?
ಹಾಂ ಮೇಡಮ್, ಆರಾಮಾಗಿ ತಿನ್ಕೊಂಡು ತಿನ್ಕೊಂಡೇ ಮಾಡಿದ್ದೀನಿ ಮೇಡಮ್.
Okay
ಇದು ಅಂತ ಏನೂ ಮಾಡಿಲ್ಲ. ಹಾಂ.
okay. Sreeleela, skin colour changes ಆ ರೀತಿ ಏನಾದರೂ ಆಗಿದೆಯಾ?
ಹಾಂ ಮೇಡಮ್, ಸ್ವಲ್ಪ ಗ್ಲೋ ಆಗಿದೆ, ಯಾಕಂದ್ರೆ ನಾನು ಸ್ವಲ್ಪ ಬಿಸಿಲಲ್ಲಿ ಜಾಸ್ತಿ ತಿರುಗೋದು ಕೆಲಸ ಆಫೀಸಲ್ಲಿ ವರ್ಕ್ ಇರೋದ್ರಿಂದ, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ ಮೇಡಮ್, ಸ್ಕಿನ್ ಒಂದು ಸ್ವಲ್ಪ ಗ್ಲೋ ಆಗಿದೆ.
ಓಕೆ okay okay, very good Shivaleela.
ಮುಂಚೆಗಿಂತ ಸ್ವಲ್ಪ ಪರವಾಗಿಲ್ಲ.
ಪಿಂಪಲ್ ಎಲ್ಲ ಕಡಿಮೆ ಆಗಿದೆಯಾ?
ಹಾಂ ಮೇಡಮ್, ಪಿಂಪಲ್ಸ್ ಏನು ಇರಲಿಲ್ಲ, ನಾರ್ಮಲಾಗೇ ಇತ್ತು.
ಓಕೆ
ಸ್ವಲ್ಪ ಓಪನ್ ಪೋರ್ಸ್ ಇತ್ತು, ಅದು ಸ್ವಲ್ಪ ಕಡಿಮೆ ಆಗಿದೆ, ಅಷ್ಟೊಂದಿಲ್ಲ ಮೊದಲಿನಕ್ಕಿಂತ.
ಓಕೆ. ನೀವು ಜಸ್ಟ್ ಟ್ವೆಂಟಿ ಡೇಸಲ್ಲೇ ಇಷ್ಟೆಲ್ಲ ಗುಡ್ ಬೆನಿಫಿಟ್ಸ್ ಪಡ್ಕೊಬೋದು ಅಂತ ಅನಿಸುತ್ತಾ?
ಹಾಂ, ಸ್ಕಿನ್ನು ಪರವಾಗಿಲ್ಲ ಮೇಡಮ್. ಇಲ್ಲ ಮೇಡಮ್, ನಿಜ ನಾನು ಅದೇ ಹೇಳಿದ್ನಲ್ಲ, ನಾನು ಹೋಪ್ಸೇ ಬಿಟ್ಬಿಟ್ಟಿದ್ದೆ.
ಓಕೆ
ಹಾಂ, ನಾನು ಸುಮಾರು ಟ್ರೈ ಮಾಡಿದ್ದೀನಿ ಮೇಡಮ್, ಅದಕ್ಕೋಸ್ಕರ ಎಷ್ಟು ದುಡ್ಡು ಲಾಸ್ ಮಾಡ್ಕೊಂಡಿದ್ದೀನಿ, ತುಂಬ ಇದು ಮಾಡಿ ನಮ್ಮ ಮನೆಯವ್ರಂತೂ ಬೈತಾನೆ ಇರ್ತಾರೆ, ಸುಮ್ಮನೆ ಮಾಡ್ತಾ ತೊಗೊತೀಯ, ಏನು ಯೂಸ್ ಮಾಡಲ್ಲ ನೀನು, ಹಂಗೆ ಹಿಂಗೆ ಅಂತ ಬೈಸ್ಕೊತಾನೆ ಇದ್ದೆ ತುಂಬ.
okay
ಈಗ ಅವರೇ ಹೇಳ್ತಾರೆ, ಪರವಾಗಿಲ್ಲ ತುಂಬ ಸಣ್ಣ ಈ ಆನ್ಲೈನೆಲ್ಲ ಸ್ವಲ್ಪ ಡ್ರೆಸ್ಸಸ್ ಎಲ್ಲ ತರ್ಸಕ್ಕೆ ಒಂದು ತರ್ಸ್ಕೊಂಡಿದ್ದೆ, ಅದು ಹಾಕ್ಕೊಂಡ್ರಂತೂ ಇನ್ನೂ ಸಣ್ಣ ಕಾಣಿಸ್ತೀನಿ. ಅವರೇ ಶಾಕ್ ಆಗ್ತಾರೆ, ಏನು ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಲ್ಲೇ ನೀನು ಅಂತಾರೆ ಅವರೇ.
<laughs> okay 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 Shivaleela. So ನಮ್ಮ ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಶಿವಲೀಲಾ?
ಮೇಡಮ್, ಆರಾಮಾಗಿ ಖುಷಿ ಖುಷಿಯಿಂದ ಈ ಪ್ಲ್ಯಾನ್ ತೊಗೋಬೋದು ಮೇಡಮ್, ಯಾರೇ ಆಗಿರ್ಬೋದು ತೊಗೋಬೋದು, ಡೌಟೇ ಬೇಡ.
Okay okay
ಆರಾಮಾಗಿ ತೊಗೊಂಡು ಅವ್ರು weight loss ಮಾಡ್ಕೋಬೋದು. ಅವ್ರು ಬಿಫೋರ್ ಮ್ಯಾರೇಜ್ ಹೆಂಗಿದ್ರೋ ಆ ಥರನೇ ಫೀಲ್ ಆಗುತ್ತೆ ಮೇಡಮ್. ನಾನು ಮುಂಚೆ ಅಷ್ಟೇ ಇದ್ದಿದ್ದು, ನಲ್ವತ್ತೈದು ಕೆ ಜಿ ಇದ್ದಿದ್ದು ನನ್ನ ಮದುವೆಗಿಂತ ಮುಂಚೆ.
<laughs> ಓಕೆ.
ಸೊ ಈಗ ಒಂದು ಅಷ್ಟು ಕಡಿಮೆ ಆಗಲಿ ಅಂದ್ರೆ ಪರವಾಗಿಲ್ಲ, ಒಂದು ಐವತ್ತೈದು ಆದರೂ ಸಾಕು ನನಗೆ.
<laughs> Hundred percent ಆಗ್ತೀರಾ ಅನ್ನೋ ಕಾನ್ಫಿಡೆನ್ಸ್ ಬಂದಿದೆ ಅಲ್ವಾ ನಿಮಗೆ?
ಹ್ಞೂ. ಓ ಆರಾಮ್ ಮೇಡಮ್, ಆರಾಮ್ ಮೇಡಮ್. ದುಡ್ಡು ಅದು ಕೊಟ್ಟಿದ್ದಕ್ಕೂ ನನಗೆ ಅದು ಸಾರ್ಥಕ ಆಯ್ತು ಅಂತ ಅನಿಸುತ್ತೆ.
Okay okay Shivaleela, thank you for calling.
Okay okay madam, thank you madam, bye madam.
Bye.
ಕೇಳ್ಕೊಂಬಂದ್ರಿ ಅಲ್ವಾ? ಇಷ್ಟೇ, ವೆರಿ ಸಿಂಪಲ್. ನಮ್ಮ ದೇಹಕ್ಕೆ ಬೇಕಾಗಿರೋ ಊಟನ ನಾವು ನಮ್ಮ ಮನೆಯಲ್ಲೇ ನಾವೇ ನ್ಯಾಚುರಲ್ ಫುಡ್ಡನ್ನು ನಾವು ತಿನ್ಕೊಂಡು ತಿನ್ಕೊಂಡು ತೂಕನ ಸುಲಭವಾಗಿ ಇಳಿಸ್ಕೊಬಹುದು. ತೂಕ ಇಳಿಸೋದೇ ಅಲ್ಲ, ಇದ್ರ ಜೊತೆ ಥೈರಾಯ್ಡ್ ಕಡಿಮೆ ಮಾಡ್ಕೊಬೋದು, P C O D problem ಕಡಿಮೆ ಮಾಡ್ಕೊಬಹುದು, ಕಡಿಮೆ ಅಲ್ಲ ಪರ್ಮನೆಂಟಾಗಿ ನಾರ್ಮಲ್ ಕೂಡ ಮಾಡ್ಕೊಬಹುದು, ಈವನ್ ಡಯಾಬಿಟೀಸ್. ಇದ್ರ ಜೊತೆ ಇನ್ನೂ ತುಂಬ ಹೆಲ್ತ್ ಪ್ರಾಬ್ಲಮ್ಸ್ನ ನೀವು ನ್ಯಾಚುರಲ್ ಆಗಿ ಕ್ಯೂರ್ ಮಾಡ್ಕೊಬೋದು. ವ್ಯಾರಿಕೋಸ್ ವೈನ್ ಇರ್ಬೋದು, ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಇರಬಹುದು, ಇದನ್ನೆಲ್ಲನೂ ನೀವು ಕ್ಯೂರ್ ಮಾಡ್ಕೊಬಹುದು ಪರ್ಮನೆಂಟಾಗಿ, ಅದು ನಮ್ಮ ಮನೆಯಿಂದನೇ. ಅದೆಲ್ಲ ಹೇಗೆ ಸಾಧ್ಯ ಅಂದರೆ, ಮತ್ತು ನೀವು ಒಂದೇ ತಿಂಗಳಲ್ಲಿ ನಾಲ್ಕರಿಂದ ಹತ್ತು ಕೆ ಜಿ ತೂಕ ಕಡಿಮೆ ಮಾಡಿಕೊಂಡು ಸ್ಕಿನ್ ಗ್ಲೋ ಮಾಡಿಕೊಂಡು, ಹಾಗೆ ಹೊಟ್ಟೆ, ಸೊಂಟ, ಥೈಡ್ಸ್, ಬ್ರೆಸ್ಟ್ ಸೈಜ್ ಸುತ್ತಳತೆಗಳನ್ನೆಲ್ಲನೂ ನೀವು ಕಡಿಮೆ ಮಾಡ್ಕೊಂಡ್ಬಿಡ್ಬೋದು ಕೇವಲ ತರ್ಟಿ ಡೇಸಲ್ಲಿ. ಅದು ಹೇಗೆ ಮೇಡಮ್ ಅಂತೀರಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಕೂಡ ಫ್ಯಾಟಿಂದ ಫಿಟ್ಟಾಗಿ ಹೆಲ್ತಿ ಲೈಫ್ನ ಲೀಡ್ ಮಾಡಿ. ಗೈಸ್, ನಾನು ಹೇಳಿದ್ದೆ ಡ್ರಿಂಕ್ನ ಯಾವಾಗ ಕುಡಿಬೇಕು ಅಂತ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ ಅಂತ. ಈ ಡ್ರಿಂಕ್ನ ಅರ್ಲಿ ಮಾರ್ನಿಂಗ್ ಎಂಟಿ ಸ್ಟಮಕಲ್ಲಿ ಕುಡಿಬೇಕಾಗತ್ತೆ. ಸೊ ಇದನ್ನು ಯಾರ್ಯಾರು ಕುಡಿಬೇಕು ಅಂದರೆ, ಸೊ ಇದನ್ನು ಯಾರ್ಯಾರು ಕುಡಿಬಹುದು ಅಂತ ಅಂದರೆ, ಸೊ ಎಲ್ಲರೂ ಕುಡಿಬೋದು. ಡಯಾಬಿಟೀಸ್ ಇರೋರಿಂದ ಹಿಡಿದು thyroid, P C O D ಇರೋರು ಪ್ರತಿಯೊಬ್ಬರು ಕುಡಿದ್ಬಿಟ್ಟು ಹೆಲ್ತ್ ಬೆನಿಫಿಟ್ಸ್ನ ಪಡ್ಕೊಬೋದು. ಬೆಡ್ ರೀಡರ್ಸ್ ಬಿಟ್ಟು ಇನ್ನೆಲ್ಲರೂ ನೀವು ಈ ಡ್ರಿಂಕ್ನ ಯೂಸ್ ಮಾಡಬಹುದು. ಈ ಡ್ರಿಂಕ್ನ ಯೂಸ್ ಮಾಡಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಸ್ವಲ್ಪ ಮಾಡ್ಕೊಳ್ಳಿ, ನಿಮಗೆ ಚೇಂಜಸ್ ಅಂತ ಒನ್ ಆರ್ ಟೂ ಅವರ್ಸಲ್ಲೇ ನಿಮಗೆ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗ್ಬಿಡುತ್ತೆ ನಿಮ್ಮ ಬಾಡಿಲಿ ಆಗೋ ಚೇಂಜಸ್. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ತಪ್ಪದೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಹೆಲ್ತ್ ಪ್ರಾಬ್ಲಮ್ಸಿಂದ ಬಳಲ್ತಾ ಇದ್ದಾರೆ, ಹಾಗೆ ಫ್ಯಾಟಿಂದ ಬಳಲ್ತಾ ಇದ್ದಾರೆ ಅಂಥವ್ರಿಗೋಸ್ಕರ ನೀವು ನ್ಯಾಚುರಲ್ ವೇನ ಶೇರ್ ಮಾಡಿ. ನಮ್ಮ ವಿಡಿಯೋ ಲಿಂಕ್ನ ಶೇರ್ ಮಾಡೋದ್ರಿಂದ ನಿಮಗೂ ಹೆಲ್ಪ್ ಆಗುತ್ತೆ, ನಿಮ್ಮ ಅಕ್ಕಪಕ್ಕದಲ್ಲಿರೋರಿಗೆ, ಪ್ರಾಬ್ಲಮ್ಸಿಂದ ಬಳಲ್ತಾ ಇರೋರಿಗೆ ಎಲ್ರಿಗೂ ಹೆಲ್ಪ್ ಆಗುತ್ತೆ. Thank you for watching guys. Love you all. Bye bye.